ಹಲೋ ಸ್ನೇಹಿತರೆ, good morning, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಹೆಲ್ದಿ ಆಗಂತೂ ಇದ್ದೀನಿ, ಬಟ್ ತುಂಬ ತುಂಬ ತುಂಬಾ ಬೇಜಾರಾಗ್ತಿದೆ. ಯಾಕೆ ಅಂತಂದರೆ ನಿನ್ನೆ ವ್ಲಾಗ್ ನೋಡಿದರೆ ಗೊತ್ತೇ ಇರುತ್ತೆ. ಸೊ ನಾನು ನಿನ್ನೆ ಏನು ಮಾಡಿದೆ, ನೈಟು ಬೆಳಗ್ಗೆ ಅಮಾವಾಸ್ಯೆ ಇದೆ ಅಂತ ಹೇಳ್ಬಿಟ್ಟು ನೈಟ್ ದೇವ್ರದ್ದು ಐಟಮ್ಸ್ಗಳೆಲ್ಲ ವಾಶ್ ಮಾಡಿಕೊಂಡು, ಗಾಡಿ ಎಲ್ಲ ಕ್ಲೀನ್ ಮಾಡಿಕೊಂಡು, ಎಷ್ಟೆಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಮಲ್ಗೋದೇ ನೈಟ್ 11:30 ಆಗಿದ್ದು. ಸೊ ಮಾರ್ನಿಂಗ್ ಎದ್ದು ದೇವ್ರ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು, ಹಾಗೆ ಪೀರಿಯಡ್ ಡೇಟು ಕೂಡ ಇತ್ತು, ಅದು ಕೂಡ ನನಗೆ ಗೊತ್ತಿತ್ತು. ಅಂದರೆ ನಾನು 4 ದಿನ ಅಥವಾ 3 ದಿನ 2 ದಿನ ಮುಂಚೆ ಮುಂಚೆ ಆಗ್ತಾ ಇರ್ತೀನಿ. ಸೊ ನನ್ನ ಪೀರಿಯಡ್ ಡೇಟ್ ಬಂದುಬಿಟ್ಟು 7ನೇ ತಾರೀಕಿತ್ತು, ನನಗೆ ಗೊತ್ತಿತ್ತು. ಸೊ ಪೀರಿಯಡ್ಡು ಕೂಡ ಇದೆ ಅಂತಲೂ ಗೊತ್ತಿತ್ತು. ಬಟ್ ಮನಸ್ಸಲ್ಲಿ ಏನೋ ಒಂಥರ ಹೋಪ್, ಓಕೆ ಆಗ್ತೀನಿ, ಬಟ್ ಇಂಥ ಟೈಮಿಂಗ್ಸೇ ಅಂತ ಗೊತ್ತಿರಲ್ಲ. ಅಟ್ಲೀಸ್ಟ್ ಬೆಳಗ್ಗೆ ಬೇಗ ಎದ್ಬಿಟ್ಟು ಪೂಜೆ ಮಾಡೋಣ, ಪೂಜೆ ಆದಮೇಲೆ ಆದರೆ ಒಂಥರ ಏನೋ ಮನಸ್ಸಿಗೆ ಸಮಾಧಾನ ಇರುತ್ತೆ ಅಂತ ಅಂದ್ಕೊಂಡು ಎದ್ದೆ. ಹೇಳ್ತಿದ್ದಾಗಲೇ ಪೀರಿಯಡ್ ಆಗಿದೆ. ಸೊ ಇನ್ನೇನು ಮಾಡೋದು, ತಲೆ ಸ್ನಾನ ಮಾಡ್ಕೊಂಡು ಬಂದು ಕುತ್ಕೊಂಡೆ. ಪೂಜೆ ಅಂತೂ ಮಾಡೋ ಹಾಗಿಲ್ಲ. ಹಾಗಾಗಿ ನಾನೇನು ಮಾಡಿದೆ, ನೈಟು ದೇವ್ರ ಸಾಮಾನು ಎಲ್ಲ ತೊಳೆದ್ಮೇಲೆ ನನಗೆ ಡೌಟ್ ಇರೋದ್ರಿಂದ ದೇವ್ರದ್ದು ಐಟಮ್ಸ್ಗಳೆಲ್ಲ ದೇವ್ರ ಮನೇಲಿಟ್ಟು ಪರದೆ ಎಲ್ಲ ಹಾಕಿಬಿಟ್ಟೆ, ನಾನು ಮಲ್ಕೊಂಡಿದ್ದೆ. ಅಂದರೆ ನಾನು ಪೀರಿಯಡ್ ಡೇಟ್ ಇನ್ನೊಂದು 4-5 ದಿನ ಮುಂಚೆ ಇದ್ದ ಹಾಗೆ ದೇವ್ರದ್ದು ವಸ್ತ್ರನ ಬಿಟ್ಕೋತಾನೆ ಇರ್ತೀನಿ. ಯಾಕೆ ಅಂತಂದರೆ ದೇವ್ರ ಪೂಜೆ ಆದ ತಕ್ಷಣ ಬಿಟ್ಬಿಡ್ತೀನಿ ಸ್ವಲ್ಪ ಹೊತ್ತು ಬಿಟ್ಟು. ಯಾಕೆಂದರೆ ಯಾವ ಮೂಮೆಂಟಲ್ಲಿ ಡೇಟ್ ಹಾಕ್ತೀವಿ ಅಂತ ಗೊತ್ತಿರಲ್ಲ ನೋಡಿ. ಹಾಗಾಗಿ ಹಾಗೆ ಇವಾಗ ಸ್ವಲ್ಪ ಜೀರಿಗೆ ಕಷಾಯ ಮಾಡ್ಕೊಂಡು ಕುಡಿತಾ ಇದೆ. ಹಾಗೆ ಸ್ನೇಹಿತರೆ, ನಾನು ಕೆಲವೊಂದಿಷ್ಟು ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತಂದರೆ, ಪೀರಿಯಡ್ ಟೈಮಲ್ಲಿ ಕೆಲವೊಬ್ಬರಿಗೆ ಒಂದೊಂದು ಪ್ರಾಬ್ಲಮ್ಸ್ಗಳಿರುತ್ತೆ. ಸೊ ಆ ಪ್ರಾಬ್ಲಮ್ಸ್ಗಳಿಗೆ ನಾನು ಚಿಕ್ಕದಾಗಿ ಮನೆಯಲ್ಲೇ ಹೋಮ್ ರೆಮಿಡಿಗಳನ್ನ ಮಾಡ್ಕೋತಿರ್ತೀನಿ. ಅದನ್ನು ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಏನು ಅಂತಂದರೆ, ಹೊಟ್ಟೆ ಮುರ್ತಾ ಬರ್ತಿರುತ್ತಲ್ವ, ಸೊ ಅಂಥವರು ಬಿಸಿನೀರಿಗೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಕುಡಿಯೋದ್ರಿಂದ ಹೊಟ್ಟೆ ಮುರ್ತಾ ಎಲ್ಲ ಕಡಿಮೆ ಆಗುತ್ತೆ. ಸೊ ಕಾಲಕ್ರಮೇಣವಾಗಿ ಕಡಿಮೆ ಆಗುತ್ತೆ. ಹಾಗೆ ಬ್ಯಾಕ್ ಪೇನ್ ಬರ್ತಿರುತ್ತೆ ನೋಡಿ, ನನಗೆ ಸಮ್ ಟೈಮ್ ಬ್ಯಾಕ್ ಪೇನ್ ಬರುತ್ತೆ. ಹೊಟ್ಟೆ ಮುರ್ತಾ ತುಂಬಾ ರೇಯರು, ಬ್ಯಾಕ್ ಪೇನ್ ಅವಾಗವಾಗ ಬರ್ತಿರುತ್ತೆ ನನಗೆ. ಅದರಲ್ಲೂ ಇವಾಗ ಗಾಡಿ ಓಡಿಸೋದಕ್ಕೆ ಸ್ಟಾರ್ಟ್ ಮಾಡಿದ ಮೇಲಂತೂ ಸ್ವಲ್ಪ ಜಾಸ್ತಿ ಆಗ್ತಾನೆ ಇದೆ. ಆ ಮೂಮೆಂಟಲ್ಲಿ ಏನು ಮಾಡಬೇಕು ಅಂತಂದರೆ, ಬಿಸಿನೀರು ಇರುತ್ತೆ ನೋಡಿ, ಸೊ ನಮ್ಮ ಒಂದು ಜನನಾಂಗ ಇರುತ್ತಲ್ವ, ಸೊ ಆ ಪ್ಲೇಸ್ ಅಂದರೆ ನಮ್ಮ ಪ್ರೈವೇಟ್ ಪಾರ್ಟ್ಗೆ ಚೆನ್ನಾಗಿ ಬಿಸಿನೀರನ್ನ ಕಾಯಿಸ್ಕೊಂಡು ನಾವು ನೀರನ್ನ ಬಳಸಬೇಕು. ಎಷ್ಟು ಟೈಮು ಅಂತಂದರೆ ದಿನಕ್ಕೊಂದು 2ರಿಂದ ಒಂದು 3 ಟೈಮ್ ಆ ಥರ ನಾವು ನೀರನ್ನು ಬಳಸಿದಾಗ ನಮಗೆ ಬ್ಯಾಕ್ ಪೇನು ಕಡಿಮೆ ಆಗುತ್ತೆ. ಸೊ ಇದು ಹಿಂದಿನ ಕಾಲದಿಂದನೂ ಇದೆ ಸ್ನೇಹಿತರೆ. ಯಾಕೆಂದರೆ ನಾವು ಮೆಚರ್ಡ್ ಆದರೆ ಅಥವಾ ನಮಗೇನಾದರೂ ಡೆಲಿವರಿ ಆದರೆ ಹೆಚ್ಚಾಗಿ ನೀರನ್ನು ನಾವು ಬಳಸೋದಕ್ಕೆ ಮನೇಲಿ ಹಿರಿಯರು ಕೊಡೋದು ಬಂದುಬಿಟ್ಟು ನಮ್ಮ ಒಂದು ಜನನಾಂಗಕ್ಕೆ. ಯಾಕೆ ಅಂದರೆ ಅಲ್ಲಿಂದ ನಮ್ಮ ಬ್ಯಾಕ್ ಪೇನು ಕಡಿಮೆ ಆಗುತ್ತೆ ಅಥವಾ ಬ್ಯಾಕ್ ಪೇನ್ ಮುಂದೆ ಬರಬಾರ್ದು ಅನ್ನೋ ಒಂದು ಕಾರಣಕ್ಕೆ ಕೊಡ್ತಾರೆ. ಸೊ ಕಾಲಕ್ರಮೇಣವಾಗಿ ಬ್ಯಾಕ್ ಪೇನ್ ಬಂದೇ ಬರುತ್ತೆ. ಸೊ ನೀರನ್ನ ಬಳಸಬೇಕು. ಆಮೇಲೆ ಇನ್ನೊಂದು ನಮ್ಮದು ಪ್ರೈವೇಟ್ ಪಾರ್ಟು ತುಂಬಾ ಕಡ್ತಾ ಬರುತ್ತೆ. ಸಮ್ ಡೇಟ್ ಆದಾಗ ತುಂಬ ಜನರಿಗೆ ಬರ್ತಾ ಇರುತ್ತೆ, ಇಲ್ಲ ಫ್ರೀ ಆಗಿದ್ದಾಗಲೂ ಕೂಡ ಕೆಲವೊಬ್ಬರಿಗೆ ಬರ್ತಿರುತ್ತೆ. ಸೊ ಹಾಗಂತ ಹೇಳ್ಬಿಟ್ಟು ತುಂಬಾ ಕೆರೀತಾ ಇರ್ತೀವಿ. ಸೊ ತುಂಬಾ ಕೆರೆದ್ರೆ ಏನಾಗುತ್ತೆ, ನಂಜಾಗುತ್ತೆ, ಉಗುರಾಗಲಿ ಯಾವುದೇ ಆಗಲಿ ನಂಜಾಗ್ಬಿಡುತ್ತೆ. ಸೊ ಆ ಮೂಮೆಂಟಲ್ಲಿ ಏನು ಮಾಡಬೇಕು ಅಂತಂದರೆ ಸ್ವಲ್ಪ ಎಣ್ಣೆನ ಕಾಯಿಸ್ಕೊಂಡು ಹಚ್ಕೊಂಡು ಒಂದು 2 ಸೆಕೆಂಡ್ ಬಿಟ್ಟು ಚೆನ್ನಾಗಿ ಬಿಸಿನೀರಿಂದ ವಾಶ್ ಮಾಡೋದ್ರಿಂದ ಕಡ್ತನೂ ಕೂಡ ಬರೋದಿಲ್ಲ, ಅದರಿಂದ ಯಾವುದೇ ಸೈಡ್ ಎಫೆಕ್ಟ್ಸು ಕೂಡ ಇರೋದಿಲ್ಲ. ಹಾಗಾಗಿ ನೀವು ಆ ಒಂದು ಟಿಪ್ಸ್ಗಳನ್ನ ಫಾಲೋ ಮಾಡಿ. ಸೊ ನಾನು ಈ ಥರದೆಲ್ಲ ಟಿಪ್ಸ್ಗಳನ್ನ ಫಾಲೋ ಮಾಡ್ತಾ ಇರ್ತೀನಿ. ಈ ಥರದಕ್ಕೆಲ್ಲ ನಾನು ಹಾಸ್ಪಿಟ್ಲಿಗೆ ಹೋಗೋದು ತುಂಬಾ ಕಡಿಮೆ. ಹಾಗೆ ಇವಾಗ ಎಲ್ಲ ಕಸ ಗುಡಿಸ್ಕೊಂಡು ಕ್ಲೀನ್ ಮಾಡಿಕೊಂಡು ಹಾಗೆ ಇಡ್ಲಿಗೆಲ್ಲ ನೆನೆಸಿಟ್ಕೊಂಡಿದ್ದೆ. ಒಂದು ಪುಟ್ಟದಾಗಿ ರಂಗೋಲಿ ಹಾಕ್ಕೊಂಡು ಇಡ್ಲಿಗೆ ಇವತ್ತು ಸಾಂಬಾರು ಕೂಡ ರೆಡಿ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಮಸಾಲೆ ಎಲ್ಲ ರೆಡಿ ಮಾಡಿಕೊಂಡೆ. ಅದು ಸ್ವಲ್ಪ ತಣ್ಣಗಾಗಬೇಕು. ಅಷ್ಟರಲ್ಲೇ ಇನ್ನೊಂದು ಸೈಡಲ್ಲಿ ಇಡ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ನೈಟೇ ನಾನು ಇಡ್ಲಿ ಪಾತ್ರೆದು ಪ್ಲೇಟ್ಸ್ಗಳೆಲ್ಲ ನೀಟಾಗಿಯೇ ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೆ. ಸೊ ನನ್ನ ಮಗ ಹೇಳೇ ಮಲ್ಕೊಂಡಿದ್ದ, ನನಗೆ ತಟ್ಟೆ ಇಡ್ಲಿ ಬೇಕು ಅಂತ ಹೇಳಿ. ಹಾಗಾಗಿ ತಟ್ಟೆ ಇಡ್ಲಿಗೆ ನಾನು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ನಾನು ಇಡ್ಲಿ ಜೊತೆ ಹೋಟೆಲ್ ಶೈಲಿ ಸಾಂಬಾರು ರೆಸಿಪಿನ ಮಾಡ್ಕೊಂಡಿದ್ದೀನಿ. ಇದರದ್ದು ಕಂಪ್ಲೀಟ್ ವಿಡಿಯೋ ನಿಮಗೆ ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲಲ್ಲಿ ಇರುತ್ತೆ. ಸೊ ಬೇಕಿದ್ರೆ ನೀವು ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಒಂದು ಸೈಡಲ್ಲಿ ಇಡ್ಲಿ ಬೇಯಿಸೋದಕ್ಕೆ ಇಟ್ಕೊಂಡೆ, ಇನ್ನೊಂದು ಸೈಡಲ್ಲಿ ಮಸಾಲೆ ಎಲ್ಲ ತಣ್ಣಗಾಗಿತ್ತಲ್ವ, ಅದನ್ನೆಲ್ಲ ರುಬ್ಕೊಂಡು ಸಾಂಬಾರು ಮಾಡಿಕೊಂಡು ಸೊ ಇವಾಗ ಇಡ್ಲಿ ಕೂಡ ಸರ್ವ್ ಮಾಡ್ಕೊತಾ ಇದ್ದೀನಿ. ಸೊ ಮಕ್ಕಳಿಗೆ ಆಲ್ರೆಡಿ ಹಾಕ್ಕೊಟ್ಟೆ. ಇವಾಗ ನಾನು ಕೂಡ ಬ್ಯಾಟಿಂಗ್ ಮಾಡೋಣ, ಇನ್ನೇನು ಪೂಜೆ ಇಲ್ವಲ್ಲ, ಸೊ ಈಗ ತಿಂಡಿ ತಿಂದ್ಬಿಡೋಣ ಅಂತ ಹೇಳ್ಬಿಟ್ಟು ನಾನು ಕೂಡ ಸರ್ವ್ ಮಾಡಿಕೊಂಡು ನೆಕ್ಸ್ಟು ಮಕ್ಕಳನ್ನು ಕೂಡ ಸ್ಕೂಲಿಗೆ ಬಿಟ್ಟು ಬರಬೇಕಲ್ವ, ಸೊ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಏನೇ ನಮ್ಮದು ಮಂತ್ಲಿ ಪ್ರಾಬ್ಲಮ್ಸ್ ಇದ್ರೂ ಮಕ್ಕಳನ್ನ ಎವ್ರಿ ಡೇ ಸ್ಕೂಲಿಗೆ ಕಳಿಸೋದು, ಬಿಟ್ಟು ಬರೋದು, ಕರ್ಕೊಂಡು ಬರೋದು ಇದಂತೂ ಮಿಸ್ ಆಗೋದೇ ಇಲ್ಲ. ಸೊ ಹಾಗಾಗಿ ಇವಾಗ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕರ್ಕೊಂಡು ಬಂದು ಇವಾಗ ಸ್ವಲ್ಪ ರೆಸ್ಟ್ ಮಾಡಿಬಿಡ್ತೀನಿ. ಹಾಗೆ ಸ್ನೇಹಿತರೆ, ಮತ್ತೆ ಈವ್ನಿಂಗ್ ಒಂದು ವ್ಲಾಗನ್ನು ನಾನು ಕಂಟಿನ್ಯೂ ಮಾಡಿದ್ದೀನಿ. ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಏನಾದರೂ ಸ್ನ್ಯಾಕ್ಸ್ ಅಂತ ಕೇಳೇ ಕೇಳ್ತಾರೆ. ಸೊ ಇದು ಬಂದುಬಿಟ್ಟು 10 ನಿಮಿಷದಲ್ಲಿ ರೆಡಿ ಆಗುವಂಥ ಒಂದು ಅವಲಕ್ಕಿ ಬರ್ಫಿನ ಮಾಡಿದ್ದೀನಿ. ಸೊ ಇದು ಕೂಡ ಅಷ್ಟೇ ಸ್ನೇಹಿತರೆ, ನನ್ನ ಒಂದು ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲಲ್ಲಿ ನಾನು ಕಂಪ್ಲೀಟ್ ಡೀಟೇಲ್ ವಿಡಿಯೋನ ಹಾಕಿದ್ದೀನಿ. ಸೊ ತುಂಬಾ ಸಿಂಪಲ್, ಒಂದು ಬೌಲ್ ಅವಲಕ್ಕಿ ಇದ್ದರೆ ಮನೇಲಿ ಸಿಂಪಲ್ಲಾಗಿ ಅವಲಕ್ಕಿ ಹಾಕಿಬಿಟ್ಟು ನಾವು ಬರ್ಫಿ ಮಾಡ್ಬೋದು. ಪೇಪರ್ ಅವಲಕ್ಕಿನ ಬಳಸ್ಕೊಂಡು ಬರ್ಫಿ ಮಾಡ್ಬೋದು. ಇವಾಗ ನಾನು ಅದೆಲ್ಲ ರೆಡಿ ಮಾಡಿಕೊಂಡು ಒಂದು ಪ್ಲೇಟಿಗೆ ಸ್ವಲ್ಪ ತುಪ್ಪ ಹಚ್ಕೊಂಡು ಅದಕ್ಕೆ ಹಾಕ್ಕೊಂಡಿದ್ದೀನಿ. ಹಾಗೆ ಮೇಲ್ಗಡೆ ಒಂದು ಸ್ವಲ್ಪ ಗೋಡಂಬಿ ಮತ್ತು ಬಾದಾಮಿ ಪೀಸಸ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಒಳಗಡೆನೂ ಕೂಡ ಹಾಕಿದ್ದೀನಿ. ಅಂದರೆ ತಿನ್ನುವಾಗ ಮಧ್ಯೆ ಮಧ್ಯದಲ್ಲಿ ಒಂದೊಂದು ಬಾಯಿಗೆ ಸಿಕ್ಕರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಹಾಕಿ ಸ್ವಲ್ಪ ಬಿಸಿ ಇರುವಾಗಲೇ ಕಟ್ ಮಾಡ್ಕೊಂಡು ಬಿಡಬೇಕು. ಇವಾಗ ನೋಡಿ, ಬಿಸಿ ಎಲ್ಲ ಆರಿದ ಮೇಲೆ ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಈ ದೇವಸ್ಥಾನಗಳಲ್ಲೆಲ್ಲ ಅವಲಕ್ಕಿ ಪ್ರಸಾದ ಕೊಡ್ತಾರೆ ನೋಡಿ, ಅಷ್ಟು ಚೆನ್ನಾಗಿರುತ್ತೆ ಇದು, ಅದೇ ಥರ ಟೇಸ್ಟ್ ಇರುತ್ತೆ.
ಹಾಗೆ ಇದ್ರದ್ದು ವಿಡಿಯೋನ ನಾನು ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲಲ್ಲಿ ಶೇರ್ ಮಾಡಿರ್ತೀನಿ. ಅದರ ಜೊತೆ ಸ್ನೇಹಿತರೆ, ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಖಂಡಿತ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಒಂದು ವೇಳೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಅದರ ಜೊತೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. Thank you for the watching. Love you all. Take care. Bye bye.